Hi all, welcome back to my YouTube channel. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಿರೋದು ಬಂದು ಮ‌ಟನ್ ಬಿರಿಯಾನಿ ಮಾಡೋದು ಮನೆಯಲ್ಲಿ ತುಂಬಾ ರುಚಿಯಾಗಿ ಬರುತ್ತೆ. ಹೋಟೆಲ್ಗಿಂತ ತುಂಬಾ ಅದ್ಭುತವಾಗಿ ಬಂದಿತ್ತು. ತಿಂತ ನೋಡ್ತಾ ಇದ್ರಂತೂ ಅಷ್ಟು ಕಲರ್ಫುಲ್ ಆಗಿದೆ, ತಿಂತಾರಂತೂ ಅಷ್ಟು ಸಖತ್ತಾಗಿತ್ತು. ಮಟನ್ ಕೂಡ ಸಾಫ್ಟಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ರೈಸ್ಗಿರ್ಬೋದು ಮಟನ್ಗಿರ್ಬೋದು ತುಂಬ ಚೆನ್ನಾಗಿ ಹಿಡ್ದಿತ್ತು. ನನಗಂತೂ ಅಷ್ಟು ತುಂಬಾ ಇಷ್ಟ ಆಯಿತು ಮತ್ತು ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಅದಾದಮೇಲೆ ಒಂದು ಹತ್ತು ಹಸಿಮೆಣಸಿನ್ಕಾಯಿ, ಮತ್ತು ಎರಡು ಈರುಳ್ಳಿ ದೊಡ್ಡಗೆ ಹೆಚ್ಕೊಂಡಿರೋದು, ಮತ್ತು ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು. ಸೊ ಒಂದು ಶುಂಠಿ ಬೆಳ್ಳುಳ್ಳಿ ನಾನು ತೊಗೊಂಡಿದ್ದು ಚಿಕ್ಕ ಚಿಕ್ಕದು, ಒಂದು ನಾಟಿದ್ದದ್ದು ಒಂದು ಮೂರು ಬೆಳ್ಳುಳ್ಳಿ, ಮೂರಿಂದ ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಮಟನ್ ತೊಗೊಂಡಿದ್ದೀನಿ. ಸೊ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಇಲ್ಲಿ ಕುಕ್ಕರ್ ತೊಗೊಂಡು ಕುಕ್ಕರ್ ಒಳಗಡೆ ವಾಶ್ ಮಾಡ್ಕೊಂಡಿರೋಂಥ ಮಟನ್ ಹಾಕ್ಕೊತಿದ್ದೀನಿ. ಸೊ ಮಟನ್ನ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಆ ನೀರೆಲ್ಲ ಸೋರಿಸಿ ಒಂದು ಪಾತ್ರೆಗೆ ಬರೀ ಮಟನ್ನ ಮಾತ್ರ ಹಾಕೋಬೇಕು. ಮತ್ತು ಇದಕ್ಕೆ ನಾನು ಬೇಯಿಸ್ಕೊಳ್ಳೋದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ, ಯಾಕಂದರೆ ಮಟನಿಂದಲೇ ನೀರು ಬಿಡುತ್ತೆ ಬೇಯಿಸ್ ಬೇಯಬೇಕಾದ್ರೆ. ಹಾಗಾಗಿ ನಾನು ಬರೀ ಒಂದೇ ಒಂದು ಗ್ಲಾಸು, ಈ ಗ್ಲಾಸಲ್ಲಿ ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ, ಒಂದು ಸ್ವಲ್ಪ ಸ್ವಲ್ಪ, ಮತ್ತು ಕಲ್ಲುಪ್ಪು ಸ್ವಲ್ಪ ಹಾಕ್ಕೊತೀನಿ ನಾನು. ಹೆಚ್ಕೊಂಡಿರೋಂಥ ಒಂದು ಎರಡು ಈರುಳ್ಳಿ ಹಾಕ್ಕೊತೀನಿ, ಸುಮ್ಮನೆ ಬೇಯೋದಕ್ಕೆ ಇದಕ್ಕೆ ಅಷ್ಟೇ. ಮತ್ತು ಒಂದು ಎರಡು ಬೆಳ್ಳುಳ್ಳಿ ಎಸಳು, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕದು ಜಿಂಜರು ಹಾಕ್ಕೊಂಡು ಇದಿಷ್ಟನ್ನು ಒಂದು ಐದು ವಿಷಿಲ್ ಕೂಗಿಸ್ಕೊಬೇಕು. ಸೊ ಇದು ಮಟನ್ ಬೇಯೋ ಟೈಮಲ್ಲಿ ನಾನೀಗ ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ, ಅದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಜಾಸ್ತಿ ಏನು ಆಯಿಲ್ ಬೇಡ, ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಡ್ರೈ ಸ್ಪೈಸಸ್ ಹಾಕ್ಕೋಬೇಕು, ಚಕ್ಕೆ ಮತ್ತು ಲವಂಗ. ಅದಾದಮೇಲೆ ಇದಕ್ಕೆ ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ರೀತಿ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಖಾರ ಅಂತ ಅನಿಸಲ್ಲ ಒಂದು, ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಬರೋದಿಲ್ಲ. ಗ್ಯಾಸ್ಟ್ರಿಕ್ ಇರೋರಿಗೆ ಹಾಗೆ ಹಸಿಮೆಣ್ಸಿನ್ಕಾಯಿ ಡೈರೆಕ್ಟ್ ರುಬ್ಬಿದ್ರೆ ಅದು ಖಾರ ಏನೋ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಒಂದು ಮುಕ್ಕಾಲು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ನೋಡ್ಬೋದು, ಕೊತ್ತಂಬರಿ ಸೊಪ್ಪು ಒಂದು ಸರಿಗೆ ಒಂದು ಎಡಿಯಷ್ಟು ಹಾಕಿದ್ದೆ, ಅದೆಲ್ಲ ಫ್ರೈ ಆಗಿ ಚೆನ್ನಾಗಿ ಚಿಕ್ಕದಾಗಿದೆ, ಅಂದರೆ ತುಂಬಾ ಕಮ್ಮಿ ಆದಂಗೆ ಕಾಣಿಸ್ತಿದೆ. ಸೊ ಈಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ. ಈ ಕಡೆ ಮಟನ್ ಬೆಂದಿದೆ, ಐದು ವಿಷಿಲ್ ಆಗಿತ್ತು. ಸೊ ಲಿಡ್ ತೆಗೆದು ನೋಡ್ತಾ ಇದ್ದೀನಿ ಮಟನ್ ಬೆಂದಿದೆಯಾ ಹೇಗಿದೆ ಅಂತ ಅಂದ್ಬಿಟ್ಟು.
ಮತ್ತು ಈ ಮಟನ್ ಬೇಯಿಸಿರೋ ನೀರನ್ನ ನಾನು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನಿಮಗೆ ಆಮೇಲೆ. ಸೊ ಆ ನೀರನ್ನ ವೇಸ್ಟ್ ಮಾಡಬೇಡಿ, ಆ ನೀರು ಬೇಕಾಗತ್ತೆ. ಮತ್ತು ಕುಕ್ಕರ್ನ ಬೇರೆ ಪಾತ್ರೆಗೆ ಅದು ಶಿಫ್ಟ್ ಮಾಡಿ, ಆಮೇಲೆ ನೀಟಾಗಿ ಚೆನ್ನಾಗಿ ಕುಕ್ಕರ್ನ ವಾಶ್ ಮಾಡಿ ಮತ್ತು ಅದೇ ಕುಕ್ಕರ್ನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಕುಕ್ಕರ್ ಕಾದಾದಮೇಲೆ ತುಪ್ಪ ಹಾಕ್ಕೊಂಡಿದ್ದೆ, ಒಂದೆರಡು ಸ್ಪೂನ್ ಅಥವಾ ಒಂದು ಸ್ಪೂನ್ ದೊಡ್ಡ ಸ್ಪೂನಷ್ಟು, ಮತ್ತು ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಪಲಾವ್ ಎಲೆ ಬರುತ್ತಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಮತ್ತು ಇದು ಜಾಕಾಯಿದು ಸ್ವಲ್ಪ, ಮತ್ತು ಸ್ಟಾರ್ ಸ್ಟಾರ್ ಫ್ಲವರು ಅದು, ಮತ್ತು ಇನ್ನೊಂದು ಉದ್ದಕ್ಕಿದೆಯಲ್ಲ ಅದೇನು ಹೇಳ್ತಾರೆ ಗೊತ್ತಿಲ್ಲ, ಮತ್ತು ಒಂಚೂರು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಡ್ರೈ ಹೋಲ್ ಸ್ಪೈಸಸ್ ಏನೇನು ಬರುತ್ತಲ್ಲ ಅದೆಲ್ಲನೂ ಸ್ಪೈಸಸ್ ಹಾಕ್ಕೋಬೇಕು. ಕಸೂರಿ ಮೇಥಿ ಇದ್ದರೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಯಾಕಂದರೆ ನಾನು ಆಗಲೇ ಆಗಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕೋದ್ರಿಂದ ಸ್ವಲ್ಪ ಸುಮ್ಮನೆ ಒಗ್ಗರಣೆಗೆ ಅಂತ ಸ್ವಲ್ಪ ಹಾಕ್ಕೊತಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಇನ್ನು ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಿರ್ಬೇಕಾದ್ರೆ ನಾನು ಏನು ಮಾಡಬೇಕು, ನೆಕ್ಸ್ಟು ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಲ್ಲ ಗ್ರೀನ್ ಪೇಸ್ಟು, ಅದಕ್ಕಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇ ಮೇನ್ ಇದಕ್ಕೆ ಜಾಸ್ತಿ ಹಾಕ್ಕೊಬೇಕು, ಒಂದು ಎರಡು ಸ್ಪೂನ್ ಅಷ್ಟಾದರೂ ಹಾಕ್ಕೊಳ್ಳಿ, ಅವಾಗೇ ಟೇಸ್ಟ್ ಕೊಡೋದು, ಅದು ಚೆನ್ನಾಗಿರುತ್ತೆ. ಆಮೇಲೆ ಇದು ನಾನೆಲ್ಲ ಹುರ್ಕೊಂಡಿದ್ನಲ್ಲ ಅದನ್ನು ಪೇಸ್ಟ್ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ ಇದರೊಳಗಡೆ. ಅದನ್ನು ಹಾಕಿ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈಗ ನಾನು ಮೆಣಸಿನ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಚಿಲ್ಲಿ ಪೌಡರ್ ಒಂದು ಸ್ಪೂನು. ಇದು ನಾವು ಖಾರ ತಿನ್ನೋದ್ರಿಂದ ಈ ರೀತಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಗರಂ ಮಸಾಲ, ಹಾಗೆ ಇದು ಬಿರಿಯಾನಿ ಬಿರಿಯಾನಿದಲ್ಲ ಇದು ಮಟನ್ ಮಸಾಲ ತೊಗೊಂಡಿದ್ದೆ, ಅದನ್ನು ಪುಡಿ ಹಾಕ್ಕೊತಿದ್ದೀನಿ ಸ್ವಲ್ಪ. ಅದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಆಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊನ ಪ್ಯೂರಿ ಮಾಡಿಕೊಂಡು ಅದನ್ನು ಸ್ವಲ್ಪ ಹಾಕ್ಕೊತಿದ್ದೀನಿ ಇದಕ್ಕೆ. ಮತ್ತು ಬೇಯಿಸಿಟ್ಕೊಂಡಿದ್ದಂಥ ಮಟನ್ನು ಇದರೊಳಗಡೆ ಹಾಕೋಬೇಕಾಗತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮಸಾಲೆ ಎಲ್ಲ ಅದಕ್ಕೆ ಅಂಟಬೇಕು ಹಾಗೆ. ಮತ್ತು ಆ ಬೇಯಿಸಿ ಇಟ್ಕೊಂಡಿದ್ದೆಲ್ಲ ಮಟನ್ ಬೇಯಿಸಿರೋ ನೀರು ಅದನ್ನು ಈಗ ಒಂದು ಎರಡು ಗ್ಲಾಸಸ್ ನೀರು ಹಾಕ್ಕೊತಿದ್ದೀನಿ. ಮತ್ತು ಅದಕ್ಕಿಂತ ಮೊದಲೇ ರುಬ್ಬೋದಕ್ಕಿರ್ಬೋದು, ಮತ್ತು ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೊಂಡು ಇದ್ರೊಳಗಡೆ ಹಾಕಿದ್ನೆಲ್ಲ ನೀರು, ಅದು ಕೂಡ ಒಂದು ಗ್ಲಾಸಷ್ಟು ಹಾಕಿದ್ದೆ. ಹಾಗಾಗಿ ಇದು ಮಟನ್ ಬೇಯಿಸಿರೋ ನೀರು ಎರಡು ಗ್ಲಾಸ್ ಬಂದಿತ್ತು. ಟೋಟಲಾಗಿ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಮತ್ತು ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ತುಂಬ ಹೊತ್ತೇನು ನೆನೆಸಿಲ್ಲ ನಾನು, ಇದೆಲ್ಲ ಜಸ್ಟ್ ಒಗ್ಗರಣೆ ಹಾಕ್ಬೇಕಾದ್ರೆ ಮಾತ್ರ ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೆ. ಇನ್ನು ಅರ್ಧ ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಸೊ ಟೋಟಲಾಗಿ ಮೂರುವರೆ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಎಲ್ಲ ಸೇರಿ.
ಎರಡು ಪಾವು ಅಕ್ಕಿಗೆ ಮೂರುವರೆ ಗ್ಲಾಸ್ ನೀರು. ಯಾಕಂತಂದರೆ ಅಕ್ಕಿ ನೆನೆಸಿರೋದ್ರಿಂದ ಮೂರುವರೆ ಗ್ಲಾಸ್ ಹಾಕಿರೋದು. ಅಕ್ಕಿ ನೆನೆಸಿಲ್ಲ ಅಂತಂದರೆ ನಾಲ್ಕು ಗ್ಲಾಸ್ ಹಾಕೋಬೇಕಾಗತ್ತೆ. ನೋಡ್ತಿರ್ಬೋದು ಕಲರೆಲ್ಲ ಚೇಂಜ್ ಆಗಿದೆ ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿದೆ ಅಂತ. ಇಲ್ಲಾಂದರೆ ಅದು ಹಸಿ ಸ್ಮೆಲ್ ಬರುತ್ತಲ್ಲ, ನಾವು ಹುರಿದಿದ್ರೂ ಚೆನ್ನಾಗಿ ರುಬ್ಬಿ ಎಲ್ಲ ಆದಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಮತ್ತು ನನಗೆ ಸ್ವಲ್ಪ ಖಾರ ಕಮ್ಮಿ ಅನಿಸಿದ್ರಿಂದ ಇನ್ನೂ ಸ್ವಲ್ಪ ನಾನು ಗರಂ ಮಸಾಲ ಮತ್ತು ಪೆಪ್ಪರ್ ಪುಡಿ ಎಲ್ಲ ಹಾಕ್ಕೊತಿದ್ದೀನಿ ಸ್ವಲ್ಪ ಸ್ವಲ್ಪ. ಗರಂ ಮಸಾಲ ಹಾಕ್ಕೊಂಡಿದ್ದೆ, ಈಗ ಪೆಪ್ಪರ್ ಪುಡಿ ಹಾಕ್ಕೊತಿದ್ದೀನಿ. ಬಟ್ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಉಪ್ಪು ಕಮ್ಮಿ ಅನಿಸಿತ್ತು, ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೀವು ಈ ಟೈಮಲ್ಲೇ ನೋಡಿಕೊಂಡು ಎಲ್ಲ ಹಾಕ್ಕೊಳಕ್ಕಾಗೋದು. ಅದಾದಮೇಲೆ ನೀವು ಮತ್ತೆ ಏನೋ ಖಾರ ಆಗಲಿ ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತು ಇನ್ನೊಂದೇನೆಂದರೆ ಲಿಡ್ನ ಇಮಿಡಿಯೇಟ್ ಕ್ಲೋಸ್ ಮಾಡಬಾರ್ದು ಯಾವಾಗ್ಲೂ. ಚೆನ್ನಾಗಿ ಇದೆಲ್ಲ ಮಿಕ್ಸ್ ಎಲ್ಲ ಆದಮೇಲೆ ನೋಡ್ತಿರ್ಬೋದು ಅದು ಕುದೀತಾ ಇದೆ. ಮತ್ತು ಅಕ್ಕಿ ಮೇಲ್ ಕಾಣಿಸ್ಬೇಕು ಕುದಿಬೇಕಾದ್ರೆ. ಸೊ ಆ ಟೈಮಲ್ಲಿ ನಾವು ಲಿಡ್ ಕ್ಲೋಸ್ ಮಾಡೋದ್ರಿಂದ ಚೆನ್ನಾಗಿ ಉದ್ದುದ್ರಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಅದು ರೈಸು ಮುದ್ದೆ ಥರ ಬಂದ್ಬಿಡುತ್ತೆ ನಾವು ಇಮಿಡಿಯೇಟ್ ಲಿಡ್ ಕ್ಲೋಸ್ ಮಾಡಿದ್ರೆ. ಈಗ ನಾನು ಇನ್ನೊಂದ್ಸಲ ಟೇಸ್ಟ್ ಮಾಡಿ ನೋಡ್ತಿದ್ದೀನಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ, ಯಾಕಂದರೆ ಸೆಕೆಂಡ್ ಟೈಮ್ ಹಾಕಿದ್ನಲ್ವ ಹಾಗಾಗಿ. ಸೊ ಈಗೆಲ್ಲನೂ ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ನೋಡ್ತಿರ್ಬೋದು ನೀರೆಲ್ಲ ಕಮ್ಮಿ ಆಗಿ ಅಕ್ಕಿ ಎಲ್ಲ ಮೇಲೆ ಕಾಣಿಸ್ತಿದೆ. ಸೊ ನಾನು ಈಗೇನು ಮಾಡ್ತೀನಿ, ಲಿಡ್ನ ಕ್ಲೋಸ್ ಮಾಡ್ತೀನಿ. ಈಗ ಈ ಥರ ಇಷ್ಟು ಕಾಣಿಸ್ಬೇಕಾದ್ರೆ ಕ್ಲೋಸ್ ಮಾಡಬೇಕು, ರೈಸ್ ಇಷ್ಟೊಂದು ಮೇಲೆ ಬಂದಾಗ. ನೀವು ಲಿಡ್ ಕ್ಲೋಸ್ ಮಾಡಿ ಕಮ್ಮಿ ಉರಿನಲ್ಲಿ ಒಂದು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು, ಒಂದರಿಂದ ಎರಡು ವಿಷಿಲು. ಯಾಕಂದರೆ ಮಟನ್ ಆಲ್ರೆಡಿ ಬಂದಿರುತ್ತಲ್ಲ, ಹಾಗಾಗಿ ಬರೀ ಒಂದು ಒಂದು ವಿಷಿಲ್ ಕೂಗಿಸ್ಕೊಂಡ್ರು ಸಾಕು. ಈಗೆಲ್ಲ ಪ್ರೆಷರ್ ಎಲ್ಲ ಹೋಗಿ ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ದೀನಿ, ಒಂದು ಬೌಲ್ಗೆ ಹಾಕ್ಕೊಂಡು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹೋಟೆಲಲ್ಲಿ ಮಾಡೋ ಥರ ಹೋಟೆಲಲ್ಲೂ ಹೀಗೆ ಎಲ್ಲ ಬೌಲಿಗೆ ಹಾಕಿ ನೀಟಾಗಿ ಪ್ಲೇಟಿಗೆ ಹಾಕಿ ಕೊಡ್ತಾರಲ್ಲ, ಸರ್ವ್ ಮಾಡಿ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತಿಂತಾರಂತೂ ತುಂಬಾ ಚೆನ್ನಾಗಿದೆ. ನೀವು ಎಲ್ಲರೂ ಮನೆಯಲ್ಲೇ ಟ್ರೈ ಮಾಡಿ, ಇಷ್ಟು ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. And thanks for watching my video.